ಮಿನಿಮಮ್ ನಮಗೆ ಮೂರು ತಿಂಗಳಲ್ಲಿ ಒಂದು ಟನ್ ಗೊಬ್ಬರ ತಯಾರು ಮಾಡ್ಕೊಡೋದು. ಈ ಡೈರೆಕ್ಟು ಇವಕ್ಕೆ ಮಳೆ ಬೀಳಿದಾಗ ಸ್ವಲ್ಪ ಡಿಸ್ಟರ್ಬ್ ಆಗ್ತವೆ ಇವು.
Okay okay okay.
Direct ಮಳೆ ಬೀಳಬಾರ್ದು, ಡೈರೆಕ್ಟ್ ಬಿಸಿಲು ಬೀಳಬಾರ್ದು ಅನ್ನೋದಕ್ಕೋಸ್ಕರ ನನ್ನ ತೋಟಕ್ಕೆ ನಾನು ಹೊರಗಡೆ ಎಲ್ಲೂ ಗೊಬ್ಬರ ತರಬಾರ್ದು.
ಹ್ಞೂ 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 ಹ್ಞೂ
ನನ್ನ ಹತ್ರ ಇರೋದ್ರಲ್ಲಿ ನಾನು ಉತ್ಪಾದನೆ ಮಾಡಬೇಕು, ಹಾಕ್ಬೇಕು ಅಷ್ಟೇ.
ಹ್ಞೂ ಹ್ಞೂ
ನಾನೇನಾದ್ರೂ ಮಾಡೇ ಮಾಡ್ತೀನಿ ಅನ್ನೋ ಕಿಚ್ಚೈತೆ. ಅದನ್ನ ಬೆಳೆ ಅದನ್ನ ನಾನು ಅದರಲ್ಲಿ ನನ್ನಲ್ಲಿ ಹುಟ್ಟಾಕಿದ್ರೆ ನನ್ನ ತಂದೆ ತಾಯಿ.
ಹ್ಞೂ ಹ್ಞೂ
ಸರ್, ಇದು ಹನ್ನೆರಡು ಅಡಿ ಉದ್ದ.
ಹನ್ನೆರಡು ಅಡಿ ಉದ್ದಣ.
ಹಾಂ, ಇದು ವರ್ಮಿ ಬ್ಯಾಗ್ ಅಂತ ಹೇಳಿ ಹನ್ನೆರಡು ಅಡಿ ಉದ್ದ, ನಾಲ್ಕು ಅಡಿ ಅಗಲ, ಎರಡು ಅಡಿ ಹೈಟು ಸರ್.
ಹ್ಞೂ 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 ಅಣ್ಣ. ಹಾಂ, ಎರಡು ಅಡಿ ಹೈಟ್ ಬರುತ್ತಣ್ಣ ಇದು.
ಹಾಂ, ಇದು ಮಿನಿಮಮ್ ಅಂದ್ರೂ ಇದಕ್ಕೆ ಒಂದು ಕಾಲ್ ಟನ್ನಿಂದ ಒಂದೂವರೆ ಟನ್ನು ನಾವು ಸಗಣಿ, ಕಸ, ಕಡ್ಡಿ ಏನೇನಾಯ್ತು ಅದನ್ನು ಒಣ ತ್ಯಾಜ್ಯ, ಹಸಿ ತ್ಯಾಜ್ಯ ಇವನ್ನೆಲ್ಲ ಸೇಮ್ ಅದೇ ಪ್ರೋಸೆಸ್, ಡ್ರಮ್ ಪ್ರೋಸೆಸ್ಸೇನೆ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ
ಇದನ್ನು ತುಂಬ್ತಾ ಬಂದರೆ ಮಿನಿಮಮ್ ನಮಗೆ ಮೂರು ತಿಂಗಳಲ್ಲಿ ಒಂದು ಟನ್ ಗೊಬ್ಬರ ತಯಾರು ಮಾಡ್ಕೊಡುತ್ತೆ ಸರ್.
ಒಂದು ಟನ್ನು ಗೊಬ್ಬರ ತಯಾರಾಗುತ್ತಣ್ಣ.
ಒಂದು ಟನ್ ಗೊಬ್ಬರ ತಯಾರಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇನ್ನೊಂದೇನಪ್ಪ ಅಂತಂದರೆ ಇದರಲ್ಲಿ ಫುಲ್ ಸಗಣಿನ ಹಾಕು ಮಾಡ್ಬೋದು, ಫುಲ್ ಸಗಣಿನೇ ಹಾಕಿ ಮಾಡ್ಬೋದು, ಇರೋರು ಸಗಣಿನೇ ಹಾಕಿ ಮಾಡ್ಬೋದು.
ಸಗಣಿ.
ಏನು ಒಂದು ವಿಚಾರ, ವಿಶೇಷ ವಿಚಾರ ಅಂದರೆ ನಮ್ಮದು ಈ ಎರೆಹುಳಗಳು ಮೂರು ತಳಿ ಆಗಿರೋದ್ರಿಂದ ಇವು ಕೆಲವೊಂದು ಕಸ ಕಡ್ಡಿ ತಿಂದು ಬದುಕೋದ್ರಿಂದ ಕಸ ಕಡ್ಡಿ ಹಾಕಿದ್ರು ಉತ್ತಮ.
ಹ್ಞೂ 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 ಹ್ಞೂ
ಕೆಲವೊಂದು ಸಗಣಿ ತಿಂದು ಬದುಕ್ತವೆ, ಕೆಲ್ ಕಸ ಕಡ್ಡಿನ ತಿಂದು ಬದುಕೋದ್ರಿಂದ ನಾವೇನು ಮಾಡ್ತೀವಿ ಅಂದರೆ ಮೂರು ಥರನೂ ಹಾಕ್ತೀವಿ ಇದಕ್ಕೆ.
ಹೌದಣ್ಣ.
ಸಗಣಿನೂ ಹಾಕ್ತೀವಿ, ಕ ಹಸಿ ತ್ಯಾಜ್ಯ, ಒಣ ತ್ಯಾಜ್ಯ ಇದೆಲ್ಲ ಹಾಕಿ ಮಾಡ್ತೀವಿ ಸರ್. ಆಮೇಲೆ ಇಲ್ಲಿ ಬಂದು ತೋರಿಸಿ ಸರ್,
ಅಣ್ಣ.
ಇದು ಅಷ್ಟೇ ಸೇಮ್, ನಾನೇನು ಹೆಚ್ಚಿಗೆ ಹೇಳೋದು ಬೇಕಾಗಲ್ಲ, ಈಗಾಗಲೇ ಎರೆಜಲಕ್ಕೆ ಹೇಳಿದ್ದೀನಿ, ಅದೇ ಪ್ರೊಸೆಸ್ಸೇ, ಅದೇ ಮೊಟ್ಟೆ, ಅದೇ ಮೇಲೆ ಗೋಣಿಚೀಲ ಹಾಕ್ಬೋದು.
ಹ್ಞೂ ಹಾಂ ಹಾಂ.
ಗೋಣಿಚೀಲ ಅಲ್ದಿರ ಈ ಥರ ತೆಂಗಿನ ಗರಿನೇ ಹಾಕ್ಬೋದು. ನಾನು ತೆಂಗಿನ ಗರಿ ಹಾಕಿದ್ದೀನಿ.
ತೆಂಗಿನ ಗರಿಗಳು. ಹ್ಞೂ
ಅದ್ರ ಮೇಲ್ಗಡೆ ಅದೇ ಥರ ಒಣ ತ್ಯಾಜ್ಯ, ಅದೇ ಥರ ಸಗಣಿ, ಹಸಿ ತ್ಯಾಜ್ಯ, ಬಾಳೆದಿಂಡು, ಸಗಣಿ, ಇಷ್ಟು ಫೈನಲ್ ಆಗಿ ಹಾಕಿ ಮಾಡ್ಬೋದು ಸರ್.
ಅಣ್ಣ. ಹಾಂ ಹಾಂ.
ನೀವು ಕೇಳ್ಬೋದು ಈ ಗರಿ ಯಾಕೆ ಹಾಕಿದ್ದೀರಾ ಅಂತ.
ಓಕೆ ಅಣ್ಣ.
ಈ ಗರಿ ಹಾಕೋ ಕಾರಣ ಇಷ್ಟೇ ಸರ್, ಇಲ್ಲಿ ನಾನು ತೋಟದಲ್ಲಿ ಮಾಡಿದ್ದೀನಿ, ಯಾವುದೇ ನನ್ನ ಬೇರೆ ಥರ ಬಂಡವಾಳ ಇಲ್ಲ ನನ್ನ ಹತ್ರ.
ಹ್ಞೂ ಹೌದು.
ನನ್ನ ಹತ್ರ ಇರೋದ್ರಲ್ಲಿ ನಾನು ಹೆಂಗೆ ಮಾಡ್ಕೋಬೋದು ನನ್ನ ಒಂದು ಆಲೋಚನೆನ ನಾನು ಸಿದ್ಧ ಮಾಡ್ಕೊಂಡು ಈ ಥರ ಮಾಡಿರೋದು. ಇಲ್ಲಿ ಏನಾಗುತ್ತೆ, ಗರಿ ಹಾಕೋದ್ರಿಂದ ಏನಾಗುತ್ತೆ ಅಂತಂದ್ರೆ ದಿಢೀರನ್ನಂಗೆ ಓಪನ್ ಏರಿಯಾದಲ್ಲಿ ಇಟ್ಟಿರೋದ್ರಿಂದ ಮಳೆ ಬೀಳೋಂಥ ಚಾನ್ಸಸ್ ಇರುತ್ತೆ. ಈ ಡೈರೆಕ್ಟು ಇವಕ್ಕೆ ಮಳೆ ಬೀಳಿದಾಗ ಸ್ವಲ್ಪ ಡಿಸ್ಟರ್ಬ್ ಆಗ್ತವೆ ಇವು.
Okay okay okay.
Direct ಮಳೆ ಬೀಳಬಾರ್ದು, ಡೈರೆಕ್ಟ್ ಬಿಸಿಲು ಬೀಳಬಾರ್ದು ಅನ್ನೋದಕ್ಕೋಸ್ಕರ ನಾನು ಈ ಥರ ಆಕೃತಕವಾಗಿ ಮಾಡ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಈಗ ಹೊದಿಕೆ ಹಾಕೊಂಡಿದ್ದೀರ.
ಹೌದು, ಈ ಥರ ಹೊದಿಕೆ ಮಾಡ್ಕೊಂಡು ಡೈರೆಕ್ಟ್ ಮಳೆ ಬೀಳಲ್ಲ, ಆಮೇಲೆ ಬಿಸಿಲು ಬೀಳಲ್ಲ.
ಹ್ಞೂ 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 ಹೌದಣ್ಣ.
ಒಂದು ಇದು ದಿನ ಕಳೀತಾ ದಿನ ಕಳೀತಾ ದಿನ ಕಳೀತಾ ನಾವು ಇದನ್ನು ಗೋಕೃಪಾಮೃತ ಓಡ ಬಿಡಿಸಿನ ಇದ್ರ ಒಳಗಡೆ ಒಯ್ತೀನಿ ಸರ್.
ಹಾಂ ಹಾಂ.
ಒಯ್ಯೋದ್ರಿಂದ ಇದು ಬೇಗ ಅಂದರೆ ಓಡ ಬಿಡಿಸಿ ಗೋಕೃಪಾಮೃತನ ಸೂಕ್ಷ್ಮಾಣು ಜೀವಿಗಳು ವೃದ್ಧಿ ಮಾಡೋದ್ರ ಜೊತೆಗೆ ಇದನ್ನು ಕಾಂಪೋಸ್ಟ್ ಮಾಡೋದ್ರ ಜೊತೆಗೆ ಒಳ್ಳೆ ಉತ್ಕೃಷ್ಟವಾದ ಗೊಬ್ಬರಗಳು ಬರೋದ್ರ ಜೊತೆಗೆ ನಾನು ಇಲ್ಲಿ ಅದನ್ನ ಬಳಸೋದ್ರಿಂದ ಬೇಗ ನನಗೆ ಈ ಗರಿ ಕಟ್ಕೊಳಕ್ಕೆ ನನಗೆ ಅನುಕೂಲ ಆಗುತ್ತೆ, ಕಾಂಪೋಸ್ಟ್ ಆಗಕ್ಕೆ ಅನುಕೂಲ ಆಗುತ್ತೆ.
ಹ್ಞೂ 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 ಹಾಂ ಹಾಂ.
ಇಲ್ಲಿ ನೀವು ತೋರಿಸ್ಬೋದು ಸರ್, ನಾನು ಹಾಕಿದ್ದು ಈ ಮಟ್ಟಕ್ಕೆ, ಈ ಮಟ್ಟಕ್ಕೆ ಇದ್ದಿದ್ದು ಈ ಮಟ್ಟಕ್ಕೆ ಇಳಿದಿದೆ.
ಹಾಂ ಅಣ್ಣ. ಹ್ಞೂ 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 ಹೌದೌದು.
ಹಾ,
ಅಂದ್ರೆ ಕೊಳಿತಾ ಕೊಳಿತಾ ಅಲ್ಲಿಗೆ ಬಂದುಬಿಟ್ಟಿದೆ ಅದು.
ಹೌದು ಹೌದು,
ಹ್ಞೂ ಹ್ಞೂ ಹ್ಞೂ
ಈ ಥರ ಕರಿ ಎಲ್ಲ ಕಳ್ತೋಗುತ್ತೆ ಸರ್. ನೋಡ್ರಿ, ಈ ಥರ ಗೊಬ್ಬರ ಆಗುತ್ತೆ ಸರ್.
ಹ್ಞೂ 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 ಹೌದಣ್ಣ, ಹೌದು.
ನೋಡ್ರಿ,
ಹ್ಞೂ
ಈ ಥರ ಒಳ್ಳೆ ಗೊಬ್ಬರ ಆಗುತ್ತೆ ಒಂದು.
ಹ್ಞೂ ಹ್ಞೂ
ಆಮೇಲೆ ಅನುಕೂಲ ಏನು ಗೊತ್ತಾ ಸರ್, ಎರೆಹುಳ ತೋರಿಸ್ಬಿಡೋಣ, ಇದ್ರಾಗ ಎರೆಹುಳ ಇಲ್ಲ ಅಂದ್ಬಿಡ್ತಾರೆ ನೋಡಿ, ತೋರಿಸ್ ಸರ್.
ಅಣ್ಣ. ಹ್ಞೂ ಹೋಯ್ತು.
ಇಲ್ಲ, ಅಯ್ಯೋ ಹೋಯ್ತು, ಇಲ್ಲ ಅವ್ರು ತೋರಿಸ್ತೀನಿ.
ಹ್ಞೂ ಇದಾವೆ ಇದಾವೆ.
ಹಾಂ,
ಹ್ಞೂ ಹೌದಣ್ಣ.
ಹಾಂ, ಇದನ್ನ ನಾನು ಯಾಕೆ ಇಲ್ಲಿ ಮಾಡಿದೆ ಅಂದರೆ, ನಾನು ಲೇಬರ್ ಇಲ್ದೇನೆ ಮಾಡಬೇಕು ಅಂತ ಪಣ ತೊಟ್ಟಿರೋನು ಸರ್, ಮಾಡೇ ಮಾಡ್ತೀನಿ.
ಹ್ಞೂ ಹ್ಞೂ <clears throat> ಹ್ಞೂ ಹೌದಣ್ಣ ಹೌದು.
ಅದಕ್ಕೋಸ್ಕರ ನಾನು ಇಲ್ಲಿ ಹಾಕಿದ್ದೆ ಇಷ್ಟು ಸುತ್ತಮುತ್ತ ಸಾಕು ಸರ್.
ಹೌದು.
ಇಲ್ಲಿ ಸುತ್ತ ಎಂಬತ್ತು ಗಿಡಕ್ಕಾಗಲಿ ಸರ್ ಸಾಕು.
ಹ್ಞೂ
ಒಂದೊಂದು ಬಾಂಡ್ಲಿ ಹಾಕಿದ್ರೆ ಎಂಬತ್ತು ಗಿಡಕ್ಕಾಯ್ತು ಸಾಕು. ಇದೇ ಇದಕ್ಕೆ ಸರ್ ನಾನು ನೋಡ್ರಿ, ನಾನು ಯಾವುದೇ ಕಾರಣಕ್ಕೂ ನಾನು ಹೇಳೋದಷ್ಟೇ. ಕೆಲವೊಬ್ರು ಕೇಳ್ತಾರೆ, ಸರ್ ನೀವು ಎಷ್ಟು ಮಾಡಿದ್ದೀರಾ ಅಷ್ಟು ಮಾಡಿದ್ದೀರಾ ನಮಗೆ ಕೊಡ್ರಿ ಅಂತ. ನಾನು ಮಾಡಿರೋದು ಒಂದೇ ಬ್ಯಾಗು. ಇವತ್ತು ಹೆಜ್ಜೆ ಇಟ್ಬಿಟ್ಟಿದ್ದೀನಿ ಮಾಡಬೇಕು ಅಂತ.
ಹ್ಞೂ ಹ್ಞೂ
ಅದು ನೋಡ್ರಿ, ಅದರಲ್ಲಿ ಸಕ್ಸಸ್ ಕಂಡೆ, ಅದನ್ನು ನೋಡಿದೆ, ಗೊತ್ತಾಯ್ತು ನನಗೆ ಒಳ್ಳೆ ಗೊಬ್ಬರ ಆಗ್ತೈತೆ, ಮಾಡ್ತೈತೆ, ಮಾಡ್ತೈತೆ. ಆ ಗೊಬ್ಬರನ ನಾನು ಡ್ರಮ್ಮಲ್ಲಿ ಏನು ಬಂದಿದೆ ಆ ಗೊಬ್ಬರನ ಬಳಸಿ ನೋಡಿದ್ದೀನಿ, ಒಳ್ಳೆ ರಿಸಲ್ಟ್ ಐತೆ.
ಹೌದು. ಹ್ಞೂ ಹ್ಞೂ
ಅದಕ್ಕೋಸ್ಕರ ಇದನ್ನು ರೆಡಿ ಮಾಡ್ಕೊಂಡಿದ್ದೀನಿ ಸರ್.
ಇದು ರೆಡಿ ಮಾಡಿ. ಹ್ಞೂ ಹ್ಞೂ ಹ್ಞೂ
ಒಂದು ಬ್ಯಾಗ್ ಆದಮೇಲೆ ಇವಾಗ ನೆಕ್ಸ್ಟ್ ಇನ್ನೊಂದು ಬ್ಯಾಗ್ ರೆಡಿ ಮಾಡಿದ್ದೀನಿ ಅಂತಂತ ರೆಡಿ ಮಾಡ್ತಿದ್ದೀನಿ.
ಹ್ಞೂ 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 ಹ್ಞೂ
ನನಗೇನು ಇದ್ರಲ್ಲಿ ನೂರು ಬ್ಯಾಗ್ ಮಾಡಿ ಯಾವನ್ಗೋ ನನ್ಗೆ ಎರೆಹುಳ ಕೊಟ್ಬಿಟ್ಟು ನಾನು ದುಡ್ಡು ಮಾಡಬೇಕು, ನನ್ನ ತೋಟಕ್ಕೆ ನಾನು ಗೊಬ್ಬರ ಮಾಡ್ಕೋಬೇಕು ಅಷ್ಟೇ ನನ್ನ ಕಾನ್ಸೆಪ್ಟ್.
ಹ್ಞೂ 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 ಹ್ಞೂ
ನನ್ನ ತಲೆಗಿರೋದೇ ಅಷ್ಟು, ಬೇರೆ ಏನೂ ಇಲ್ಲ. ನನ್ನ ತೋಟಕ್ಕೆ ನಾನು ಹೊರಗಡೆ ಎಲ್ಲೂ ಗೊಬ್ಬರ ತರಬಾರ್ದು, ನನ್ನ ಹತ್ರ ಇರೋದ್ರಲ್ಲಿ ನಾನು ಉತ್ಪಾದನೆ ಮಾಡಬೇಕು, ಹಾಕ್ಬೇಕು ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ನೆಮ್ಮದಿಯಾಗಿ ಓಡಾಡ್ಬೇಕು. ಓಡಾಡಿದ್ರೆ ಥರ ನೆಮ್ಮದಿಯಿಂದ ಫ್ರೀಡಮ್ಮಾಗಿ ಓಡಾಡಿದ್ರೆ ಆ ಬಿಡಪ್ಪ, ಹಾ ನನ್ನ ತೋಟಕ್ಕೆ ನಾನು ಎಲ್ಲೂ ಹೊರಗಡೆ ಯಾವುದೇ ರಾಸಾಯನಿಕ ತಂದು ಹಾಕ್ತಿಲ್ಲ, ಸಮಾಧಾನ ಅಷ್ಟೇ ಸಾಕು.
ಹೌದೌದೌದು. ಹ್ಞೂ ಹ್ಞೂ ಹೌದಣ್ಣ.
ಈಗ ನೋಡ್ರಿ, ಇದನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಇದೇನು ಇನ್ನ ಸದ್ಯಕ್ಕೆ ಏನಿಲ್ಲ ಸರ್. ಅಂದ್ರೆ ಇದು ನಾಳೆ ಒಂದು ಆಗಿದ್ದಕ್ಕೆ ಒಂದು ರೆಡಿ ಮಾಡಿದ್ದೀನಿ. ಇದನ್ನ ಮೀಥೇನ್ ಆರ್ತಾ ಐತೆ.
ಹ್ಞೂ ಹ್ಞೂ
ಇದರಲ್ಲಿ ಏನು ಮೆಟೀರಿಯಲ್ ಹಾಕಬೇಕು ಅದೆಲ್ಲ ಹಾಕಿದ್ದೀನಿ, ಮೀಥೇನ್ ಆರಿಸ್ತಾ ಇದ್ದೀನಿ. ಈಗ ಬೇಕಾದ್ರೆ ಚೆಕ್ ಮಾಡ್ಬೋದು, ಇದನ್ನ ಬೇಕಾದ್ರೆ ಚೆಕ್ ಮಾಡಿದ್ರೆ ಈಟ್ ಬರಲ್ಲ.
ಹ್ಞೂ ಹ್ಞೂ
ಅಕಸ್ಮಾತ್ ಈಟ್ ಬಂದ್ರೆ ಇನ್ನೊಂದೆರಡು ದಿವಸ ಹೋಗ್ಬೇಕು.
ಹ್ಞೂ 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 ಹ್ಞೂ
ಇಲ್ಲ ಹಾಕಿ ಇಲ್ಲಿ ಎಲ್ಲಿ ತೋರಿಸ್ ಬನ್ನಿ ಸರ್. ನೋಡಿ ಸರ್, ಇದೆಲ್ಲ ಹಾಕಿದ್ದೀನಿ. ಈ ಥರ ಎಲ್ಲ ಕಳಿಯುತ್ತೆ, ಈ ಥರ ಎಲ್ಲ ಹಾಕ್ಬೇಕು.
ಹ್ಞೂ ಹ್ಞೂ
ಇದೆಲ್ಲ ರೆಡಿ ಮಾಡ್ಕೊಂಡು ನೋಡಿ, ಈ ಥರ ಎಲ್ಲ ಹಾಕಿದ್ದೀನಿ. ಇದೆಲ್ಲ ಬಾಳೆದು, ಇದೆಲ್ಲ ಹಿಂಗೆ ಕಳಿಬೇಕು.
ಹ್ಞೂ ಹೌದೌದು.
ಹಿಂಗೆ ಕಳ್ತಾಗ ಅವಕ್ಕೇನಾಗುತ್ತೆ, ತಿನ್ನಕ್ಕೆ ಆಹಾರ ಚೆನ್ನಾಗಿ ಸಿಗುತ್ತೆ ಸರ್.
ಹ್ಞೂ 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 ಹ್ಞೂ
ಕಳ್ತಿರ್ತಲ್ಲ, ಚೆನ್ನಾಗಿ ತಿಂತವೆ. ಈ ಥರ ಎಲ್ಲ ಹಾಕಿ ರೆಡಿ ಮಾಡ್ಕೊಂಡಿದ್ದೀನಿ.
ಹ್ಞೂ
ಆಮೇಲೆ ಇಲ್ಲೇ ಯಾಕೆ ರೆಡಿ, ಇಲ್ಲೇ ಯಾಕೆ ಹಾಕ್ತೆ ಅಂತಂದ್ರೆ, ಒಂದು ಸರ್ ಈ ಜಾಗ ವೇಸ್ಟು.
ಹ್ಞೂ
ಈ ಕೋಕೋ ಇಟ್ಟಿದ್ದೀನಿ, ಬಾಳೆ ಇಲ್ಲೂ ತೋರಿಸ್ಬೋದು ನೀವು.
ಹೌದೌದು.
ಇಲ್ಲೂ ನಾನು ಏನ್ ಮಾಡಿದ್ದೀನಿ ಅಂದ್ರೆ ಏಕದಳ ದ್ವಿದಳ ಕಾಂಬಿನೇಷನ್ ಸರ್ ಮಾಡಿರೋದು.
ಹ್ಞೂ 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 ಹೌದು.
ಈಗ ಬಾಳೆ ಏಕದಳ, ಕೋಕೋ ದ್ವಿದಳ, ಇಲ್ಲಿ ತೋರಿಸಿ ಸರ್, ಇಲ್ಲೂ ಅಷ್ಟೇ.
ದ್ವಿದಳ. ಹ್ಞೂ ಹೌದು.
ಇದು ಗ್ಲಿರಿಸೀಡಿಯಾ ದ್ವಿದಳ. ಈ ಏಕದಳ ದ್ವಿದಳ ಕಾಂಬಿನೇಷನ್.
ಹ್ಞೂ ಹ್ಞೂ
ಇಲ್ಲಿ ದ್ವಿದಳ, ಇದು ದ್ವಿದಳ, ಇದು ದ್ವಿದಳ, ಇದು ಏಕದಳ, ಇದು ದ್ವಿದಳ.
ಹೌದಣ್ಣ.
ಇಲ್ಲಿ ನಾನೀಗ ಏಕದಳ ಕಾಂಬಿನೇಷನ್ ಮಾಡ್ಬೇಕಂತ ಈ ಜಾಗದಲ್ಲಿ ಏಕದಳ ಇಡಬೇಕು ಅನ್ನೋದು ಕಾಂಬಿನೇಷನ್.
ಹ್ಞೂ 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 ಹೌದೌದು.
ಈ ಜಾಗ ವೇಸ್ಟ್ ಆಗುತ್ತಲ್ಲ ಅನ್ನೋದಕ್ಕೋಸ್ಕರ ಬ್ಯಾಗ್ ಇಟ್ಟಿದ್ದೀನಿ.
ಹ್ಞೂ
ಈಗ ಏನ್ ನನ್ನ ಪ್ಲಾನ್ ಅಂದ್ರೆ ಇಲ್ಲಿ ತೋರಿಸಿ ಸರ್, ಈ ಖಾಲಿ ಜಾಗ ಏನಿದೆಯಲ್ಲ ಈ ಜಾಗನ ನಾನು ಬಳಸ್ಕೋಬೇಕು ಅಂತ.
ಹ್ಞೂ ಹ್ಞೂ
ಯಾಕೆ ಅಂದ್ರೆ ಅಡಿಕೆ ಕೀಳ ಟೈಮಲ್ಲಿ ಬಿಟ್ರೆ ಈ ಜಾಗ ಮಿಕ್ಕಂತೆ ಸುಮ್ಮನೆ ಸುಮ್ಮನೆ ಇರುತ್ತೆ, ಇಲ್ಲ ಅದಕ್ಕೋಸ್ಕರ ಸುಮ್ಮನೆ ಹುಲ್ಲು ಪಲ್ಲು ಅದು ಇದು ಬೆಳೆಯುತ್ತೆ, ಬೆಳೀಲಿ ತೊಂದ್ರೆ ಇಲ್ಲ.
ಓಕೆ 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 ಓಕೆ. ಬೇರೆ ಟೈಮಲ್ಲಿ ಉಪಯೋಗ ಇಲ್ಲ. ಹ್ಞೂ
ಅದ್ರ ಬದಲು ನಾವು ಗೊಬ್ಬರ ಮಾಡ್ಕೊಳ್ಳೋದ್ರಿಂದ ಇಲ್ಲಿ ಆರಾಮಾಗಿ ನಮ್ಮ ತೋಟಕ್ಕೆ ನಾವೇ ಗೊಬ್ಬರ ಮಾಡ್ಕೋಬಹುದು.
ಹ್ಞೂ ಹ್ಞೂ
ಕನಿಷ್ಠ ಅಂದ್ರೆ ನಾನು ಒಂದು ಇಪ್ಪತ್ತು ಬ್ಯಾಗ್ ಇಡಬೇಕು ಅಂತ ಇದ್ದೀನಿ ಸರ್. ನನ್ಗೆ ಈಗ ಉದ್ದೇಶನೇ ಎರೆಹುಳ ಘಟಕ ಮಾಡ್ಬೇಕು, ಎರೆಹುಳ ಎರೆಹುಳ ಗೊಬ್ಬರ ಘಟಕ ಮತ್ತು ಎರೆಜಲ ಘಟಕ ಮಾಡಬೇಕು ಅನ್ನೋ ಉದ್ದೇಶ ನಮ್ಮ ತೋಟಕ್ಕೆ.
ಓಕೆ ಓಕೆ ಓಕೆ.
ಯಾಕಂದ್ರೆ ನೋಡ್ರಿ, ಒಳ್ಳೆ ಶೇಡ್ ಇದೆ ಸರ್.
ಹ್ಞೂ ಹೌದಣ್ಣ.
ಇದಾಗಲೇ ಮಿನಿಮಮ್ ಹದಿನೇಳು ವರ್ಷದ ತೋಟ, ಹದಿನೇಳು ವರ್ಷದ ತೋಟ ಇಲ್ಲಿ ತೋರಿಸ್ಬೋದು ನೋಡಿ ಸರ್.
ಹದಿನೇಳು ವರ್ಷದ ತೋಟ ಅಣ್ಣ ಇದು. ಹಾಂ ಹಾಂ
ಈ ತರ ನಮಗೆ ಪ್ರಾಬ್ಲಮ್ ಆಗ್ತಿತ್ತು ಮುಂಚೆ, ಅಂದ್ರೆ ನಾವು ಸರಿಯಾಗಿ ಮೇಂಟೈನ್ ಮಾಡಿದಾಗ ಸರಿಯಾಗಿ ಮೇಂಟೈನ್ ಮಾಡಿದಾಗ ಈ ತರ ಹಿಂಗೆ ಗೆದ್ಲುತ್ತೆ ಅಂದ್ರೆ ಏನಾಗುತ್ತೆ ಅಂದ್ರೆ ನಾನು ಅದನ್ನೇ ಹೇಳಿದೆ.
ಹಾಂ ಹಾಂ ಓಕೆ ಓಕೆ ಓಕೆ. ಹಾಂ ಹಾಂ
ಅದಕ್ಕೋಸ್ಕರ ವೆಲ್ವೆಟ್ ಹಾಕಿ ಎಲ್ಲ ನೋಡ್ಕೊಂಡು ನಮ್ಮ ಜಮೀನಲ್ಲಿ ಈಗ ಹಾಕ್ತಿರೋದಕ್ಕೆ.
ಹ್ಞೂ
ಈಗ ಎಲ್ಲೇ ಟಬ್ಬಿದ್ರೆ ಈ ತರ ಸುಡ್ತಿರ್ಲಿಲ್ಲ, ನಾವು ಅವಾಗ ಮೇಂಟೈನ್ ಮಾಡಕ್ ಆಗ್ತಿರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಕಾರಣ ಯಾಕೆ ಅಂದ್ರೆ ಅವತ್ತು ನಮ್ಮ ತಂದೆಯವರು ಟೀಚರ್ ಆದ ಕಾರಣ ಅವ್ರು ವೃತ್ತಿಗೆ ಹೋಗ್ತಿದ್ರು, ನಾನು ಓದಕ್ ಹೋಗ್ತಿದ್ದೆ.
ಹೌದೌದು. ಹ್ಞೂ
ನಮ್ಮ ತಾಯಿಯವರು ಒಬ್ಬರೇ ಮಾಡಕ್ ಆಗ್ತಿರ್ಲಿಲ್ಲ ಮಾಡಕ್ ಆಗ್ತಿರ್ಲಿಲ್ಲ. ಅವಾಗ ಹಿಂಗೆಲ್ಲ ಆಗಿತ್ತು.
ಹ್ಞೂ
ಇವತ್ತೆಲ್ಲ ಹಂಗ ಆಗಿರೋದನ್ನ ನೋಡಿ ನಾನು ಅದನ್ನೆಲ್ಲ ಸರಿಪಡಿಸ್ತಾ ಇದ್ದೀನಿ.
ಅದಕ್ಕೋಸ್ಕರ ನಾನು ಏನ್ ಹೇಳ್ತಿರೋದು, ನೀವು ಕೇಳ್ಬೋದು ಕೆಲವೊಬ್ರು ಎಡದಾಯ ಕಟ್ಟಿದಾರಲ್ಲ ಅಂತ. ಎಡದಾಯ ಏನು ಕಟ್ಟಿದೀವಿ ಅಂದ್ರೆ ಈ ಹಳೆ ಗಿಡಗಳನ್ನ ಸರಿಯಾಗಿ ಮೇಂಟೈನ್ ಮಾಡಿದ ತಕ್ಷಣ ಈ ತರ ಎಲ್ಲ ಆಗಿ ಹೋಗ್ತಾ ಇದ್ವು.
ಹೌದೌದು,
ಈ ತರ ಎಲ್ಲ ಆಗಿ ಹೋಗ್ತಾ ಇರೋದ್ ಕಾರಣ ಅಲ್ಲೇ ಇಲ್ಲೇ ತೋರಿಸಿ ಸರ್ ನೋಡಿ, ಈ ತರ ಆಗುತ್ತೆ. ಇದು ಗಾಳಿಗೆ ಮುರ್ಕೊಳುತ್ತೆ. ಹಿಂಗೆ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ನಾವೇನ್ ಮಾಡಿದೀವಿ, ಎಡದಾಯ ಕಟ್ಟಿದೀವಿ. ಕೆಲವೊಬ್ರು ಕೇಳ್ಬೋದು ಅಂತರ ಕಮ್ಮಿ ಆಯ್ತಲ್ಲ ಅಂತ. ನಿಜ ಕಮ್ಮಿ ಆಗಿದೆ, ನಿಜ, ಇಲ್ಲ ಅಂತಿಲ್ಲ. ಆದ್ರೆ ಗಿಡಗಳು ದೊಡ್ಡವಾಗಿರೋದ್ರಿಂದ ಏನು ತೊಂದರೆ ಇಲ್ಲ, ಅದಕ್ಕೋಸ್ಕರ ನಾವು ಈಗ ಕಟ್ಟಿದೀವಿ. ಈ ಜಾಗ ವೇಸ್ಟ್ ಆಗಬಾರ್ದು ಅಂತ ಈಗ ನಾನು ಇಲ್ಲಿ ಬ್ಯಾಗ್ ಇಡಬೇಕು ಅಂತ ಇದ್ ಮಾಡಿದೀನಿ ಸರ್. ಈ ಕೋಕೋ ಒಂದ್ ಸಾಲಲ್ಲಿ ಇಟ್ಟು ಇನ್ನೊಂದ್ ಸಾಲಲ್ಲಿ ಇಟ್ಟಿಲ್ವಲ್ಲ, ಈ ಜಾಗನ ಆರಾಮಾಗಿ ಬಳಸ್ಕೋಬಹುದು, ಬಳಸ್ಕೋಬಹುದು.
ಇದಕ್ ಬಳಸ್ಕೋಬಹುದು ನಾವು
ಆಮೇಲೆ ಜೀರೋ ಕಲ್ಟಿವೇಶನ್, ನಾವು ಯಾವುದೇ ಕಾರಣಕ್ಕೂ ಉಳುಮೆ ಮಾಡಿದ ಕಾರಣ ಆರಾಮಾಗಿ ಇಲ್ಲಿ ಬಳಸ್ಕೋಬಹುದು. ಈ ತರ ಸಾಲುಗಳು ನನಗೆ ನಾಲ್ಕು ಸಿಗ್ತವೆ ಸರ್. ಸಾಲ್ ಬಿಟ್ಟು ಸಾಲ್, ಸಾಲ್ ಬಿಟ್ಟು ಸಾಲು. ಈಗ ಊಹೆ ಮಾಡ್ಕೊಳ್ರಿ, ಇಲ್ಲೊಂದ್ ಇಪ್ಪತ್ ಬ್ಯಾಗ್, ಅಲ್ಲೊಂದ್ ಇಪ್ಪತ್ ಬ್ಯಾಗ್, ಅಲ್ಲೊಂದ್ ಇಪ್ಪತ್ ಬ್ಯಾಗ್, ಅಲ್ಲೊಂದ್ ಇಪ್ಪತ್ ಬ್ಯಾಗ್ ನಾವ್ ಇಟ್ಟಾಗ ಕನಿಷ್ಠ ಅಂದ್ರೆ ಎಂಬತ್ ಬ್ಯಾಗ್ ಆಯ್ತು ನನಗೆ. ಅವಾಗ ಹೆಚ್ಚಾಗುತ್ತೆ. ಅವಾಗ ಬೇಕಾದ್ರೆ ನಾನು ಕೊಡಬಲ್ಲೆ, ಅವಾಗ ಬೇಕಾದ್ರೆ ಗೊಬ್ಬರನು ಕೊಡ್ಬೋದು, ಇನ್ನೊಂದು ಮಾಡ್ಬೋದು, ಎಲ್ಲ ಮಾಡ್ಬೋದು, ತಿಳ್ಕೊಬೋದು. ಆಮೇಲೆ ನಾನು ಏನ್ ಹೇಳ್ತಿದ್ದೀನಿ ಅಂದ್ರೆ, ನಾವ್ ಏನೋ ಒಂದು ಆಯ್ಕೆ ಮಾಡ್ಕೊಂತೀವೋ ಅದನ್ನ ನಾವು ಉದ್ಯೋಗವಾಗಿ ಸೃಷ್ಟಿ ಮಾಡಿ ಅದ್ರಲ್ಲಿ ನಾವು ರೈತ ಉದ್ಯಮಿಗಳಾಗ್ಬೇಕು ಸರ್. ಇವತ್ತು ಪ್ರತಿಯೊಬ್ಬನೂ ಅದ್ರ ಜೊತೆ ಜೀವನದ ಜೊತೆ ದುಡಿಮೆ ಮಾಡ್ತಾ, ಮನೇನ ನಡೆಸ್ತಾ, ತಂದೆ ತಾಯಿ ಜೊತೆ ಕೃಷಿಗಳು ಕೃಷಿ ಮಾಡ್ತಾ, ಅವ್ರ ಜೊತೆ ಕೃಷಿ ಮಾಡೋದ್ರ ಜೊತೆ ನಾವು ಖುಷಿ ಆಗ್ತಾ, ಒಂದ್ ನೆಮ್ಮದಿ ಕಾಣ್ತಾ. ಇವತ್ತು ಕೆಲವೊಬ್ರು ನಾನು ಯಾವಾಗ ನೋಡ್ತಾರೆ, ಏನ್ ಗುರು ಯಾಕೋ ನೀನ್ ನೋಡ್ತಾ ನೋಡ್ತಾ ಸಣ್ಣ ಆಗ್ಬಿಟ್ಟೆ. ಸಣ್ಣ ದಪ್ಪ ಮ್ಯಾಟ್ರಲ್ಲ ಸೊ ನೆಮ್ಮದಿ ನೆಮ್ಮದಿ ಇರಬೇಕು ಜೀವನದಲ್ಲಿ. ಇವತ್ತು ತಂದೆ ತಾಯಿ ಜೊತೆ ನೆಮ್ಮದಿ ಇರುತ್ತೆ ಬಿಟ್ರೆ ಇನ್ಯಾವ್ದ್ರಲ್ಲೂ ನೆಮ್ಮದಿ ಇರಲ್ಲ. ಇವತ್ತು ನಾನು ನನ್ನ ತಂದೆ ತಾಯಿ ಜೊತೆ ಬ ಬದುಕ್ತಿದ್ದೀನಿ, ಬಾಳ್ತಿದ್ದೀನಿ ಅಂದ್ರೆ ಅನ್ನೋಷ್ಟು ಅದೃಷ್ಟವಂತ ಯಾರು ಇಲ್ಲ.
ಹೌದು.
ಏನೋ ದೇವ್ರ ದಯೆಯಿಂದ ಯಾವ್ದೋ ದೃಷ್ಟಿ ಬೀಳ್ದಂಗಿದ್ರೆ ಸಾಕು ಅಷ್ಟೇ.
<laughs>
ಅದಕ್ಕೆ ಸರ್ ಏನಂದ್ರೆ ಮಾಡ್ಬೇಕು, ಒಂದ್ ಛಲ ಬೇಕು ಸರ್, ಹಠ ಇರಬೇಕು. ಇವತ್ತು ಜೀವನದಲ್ಲಿ ನನಗೆ ಕಿಚ್ಚಿದೆ ಸರ್, ನಾನೇನಾದ್ರೂ ಮಾಡೇ ಮಾಡ್ತೀನಿ ಅನ್ನೋ ಕಿಚ್ಚೈತೆ. ಅದನ್ನ ಬೆಳ್ ಅದನ್ನ ನಾನು ಅದರಲ್ಲಿ ನನ್ನಲ್ಲಿ ಹುಟ್ಟಾಕಿದ್ರೆ ನನ್ನ ತಂದೆ ತಾಯಿ. ಯಾಕಂದ್ರೆ ಅವ್ರೊಂದು ಮಾಡಿ ನಿನ್ ಕೈಲೇನೋ ಆಗಲ್ಲ, ಹಂಗೆ ಹಿಂಗೆ ಅಥವಾ ಹತ್ತು ಇದು ಅಂದಾಗ ಹಠ ಹುಟ್ಬಿಡುತ್ತೆ.
ಹೌದು.
ಹೌದು, ಯಾಕಂದ್ರೆ ಇವತ್ತಿನ ಇದರಲ್ಲಿ ನಾನು ಒಬ್ಬನೇ ಅಂತಲ್ಲ, ಎಷ್ಟೋ ಸಾವಿರ ಜನ ಇದ್ದಾರೆ, ಎಷ್ಟೋ ಅವ್ರವ್ರ ಮಕ್ಕಳು ಮನೇಲಿ ನಡೆದಿರ್ತದೆ ಸರ್. ಅಂದಾಗ ಮಾಡಿದಾಗ ಒಂಥರ ಫೀಲ್ ಆಗುತ್ತೆ. ಅಂದ್ರೂ ತಾನೇ ನಮ್ಮ ತಂದೆ ತಾಯಿ ಅಲ್ವಾ, ಬಿಡು ಅಂತ ಬಿಟ್ಟಾಕ್ಬಿಟ್ರೆ ಮುಗಿದೋಯ್ತು. ಅದನ್ನೇ ಹೇಳ್ತಿರೋದು ಸರ್, ಇವತ್ತಿನ ಇದರಲ್ಲಿ ಕಷ್ಟ ಆ ಕ್ಷಣನ ಸಹಿಸ್ಕೊಂಡ್ಬಿಟ್ರೆ ಮುಂದೆ ಸುಖ ಕಾಯ್ದಿರುತ್ತೆ ನಮಗೆ, ಅದನ್ನು ಯೋಚನೆ ಮಾಡ್ಬೇಕು.
ಹ್ಮ್ ಹ್ಮ್.
ಈ ತರ ಮಾಡ್ತಾ ಹೋಗ್ಬೋದು ಸರ್. ಇದನ್ನ ಸಿಂಪಲ್ ಆಗಿ ತೋರಿಸಿದೀನಿ ಸರ್, ಈ ತರ ಮಾಡಿದೀನಿ.
ಹಾ ಹಾ.
ಕೆಲವೊಬ್ರು ದುಡ್ಡಿರೋರು ನನ್ನ ಪ್ಲಾನ್ ಆರಾಮಾಗಿ ಬಳಸ್ಕೋಬಹುದು ಸರ್. ಓ ಯಾಕ್- ಯಾಕಂದ್ರೆ ನಾನು ಅಂತವ್ರಿಗೆ ಸ್ವಲ್ಪ ಹೆಂಗಂದ್ರೆ, ಓ ಈ ತರ ಹೌದಲ್ವ, ನನಗೆ ಬಳದೇ ಇರ್ಲಿಲ್ವಲ್ಲ. ಆ, ನಿಮ್ಮ ಚಾನಲ್ ಮೂಲಕ ಅವ್ರಿಗಂತ ಆ ತರ ಮಾಡೋರ್ಗೆ, ಕಮರ್ಷಿಯಲ್ ಆಗಿ ಮಾಡೋರ್ಗೆ, ಮಟ್ಟರ್ಗೆ ಯಾರೋ ಬೆಳೀಲಿ, ಯಾರಿಗೋ ಒಬ್ರು ಸರ್.
<laughs> ಐಡಿಯಾ ಬಂದರೆ ಮಾಡಲಿ.
ನಾವು ಒಂದು ಮಾಹಿತಿ ಒಂದು ನಿಸ್ವಾರ್ಥ ಸೇವೆಯಿಂದ ಹಂಚ್ಕೋಬೇಕಷ್ಟೇ.
ಹಾಂ ಹಾಂ.
ಅದನ್ನ ನಮ್ಮ ಒಳಗಡೆ ಇರೋದನ್ನ ನಮಗೆ ಗೊತ್ತಿರೋದನ್ನ ಹಂಚ್ಕೋಬೇಕಷ್ಟೇ. ಅದನ್ನ ಯಾರು ಯಾವ ರೀತಿನಾದ್ರು ಬಳಸ್ಕೋಬೋದು, ಅದು ಅವ್ರಿಗೆ ಬಿಟ್ಟಿದ್ದು, ನಾವೇನು ಮಾಡೋಕ್ಕಲ್ಲ. ಆದ್ರೆ ನನ್ಗೇನು ಖುಷಿ ಅಂದ್ರೆ, ನಾನು ಏನೋ ಆ, ನನ್ನ ಹತ್ರ ತಿಳಿದಿರೋದನ್ನ, ನನ್ನ ಹತ್ರ ಗೊತ್ತಿರೋದನ್ನ ಒಂದೆರಡು ವಿಚಾರ ಹಂಚ್ಕೊಂಡಿದ್ದೀನಿ. ಇದ್ರಲ್ಲಿ ನಾನೇನು ಅಂತ ದೊಡ್ಡ ಇದು ಅಂತ ನಾನು ಹೇಳಲ್ಲ. ಆದ್ರೆ ನಾನು ಹೇಳೋದೇನಂದ್ರೆ, ನನ್ನ ಹತ್ರ ಇರೋದನ್ನ ಒಳ್ಳೇದನ್ನ ನೀವು ಬಳಸ್ಕೊಳ್ಳಿ. ನನ್ನ ಹತ್ರ ಏನಾದ್ರೂ ಕೆಟ್ಟದ್ ಕಂಡಿದ್ರೆ ಅದನ್ನ ಅದನ್ನ ತಿತ್ಕೊಳಕ್ ಅಥವಾ ಅದು ಹೊಟ್ಟೆಗೋ ಅಥವಾ ತಲೆಗೋ ಹಾಕೊಂಬಿಡ್ರಿ.
ಹ್ಞೂ ಹ್ಞೂ. ಇನ್ನೊಂದು ಪ್ರಶ್ನೆ ಅಣ್ಣ.
ತಲೆಗೆ ಹಾಕೊಂಬಿಟ್ರಿ, ಹೊಟ್ಟೆಗೆ ಹಾಕರಿ. ಹಾಂ
ಅಣ್ಣ ಇನ್ನೊಂದು ಪ್ರಶ್ನೆ, ಈಗ ನಾನು ಒಂದು ಎಕರೆಗೆ ಎಷ್ಟು ಗೊಬ್ಬರ ಹಾಕ್ಬೋದಣ್ಣ ಈಗ?
ಒಂದು ಎಕರೆಗೆ ಅಂದರೆ ಎರೆ ಇದು ಗೊಬ್ಬರನ ಸರ್?
ಹಾಂ ಅಣ್ಣ. ಎರೆ ಎರೆ ಗೊಬ್ಬರ.
ಇಲ್ಲ, ಅದ್ರ ಬಗ್ಗೆ ನಾನು ಇನ್ನೂ ಅದನ್ನ ಟ್ರೈ ಮಾಡಿಲ್ಲ. ಯಾಕಂದ್ರೆ ಅದನ್ನ ಯಾಕಂದ್ರೆ ನಾನು ಮಾಡಿದ್ರೆ ಹೇಳ್ಬೇಕು, ಮಾಡಿದ್ರೆ ಹೇಳಲ್ಲ.
ಹಾಂ ಹಾಂ. ಹೌದೌದು.
ಯಾಕಂದ್ರೆ ನಾನು ಇನ್ನೂ ಹಾಕಿಲ್ಲ.
ಹ್ಞೂ ಹ್ಞೂ.
ನಾನು ಏನಪ್ಪಾ ಅಂದ್ರೆ ನಾನು ಡ್ರಮ್ಮಲ್ಲಿ ಏನು ಹಾಕಿದ್ದೆ, ಡ್ರಮ್ಮಲ್ಲಿ ಏನು ಬಂದಿತ್ತು ಅದನ್ನ ನಾನು ಹಣ್ಣಿನ ಗಿಡಗಳಿಗೆ ಹಾಕಿ ಟ್ರೈ ಮಾಡಿದ್ದೆ.
ಹ್ಞೂ ಹ್ಞೂ.
ಯಾಕಂದ್ರೆ ನಾನು ಏನೇ ಟ್ರೈ ಮಾಡೋದು ಚಿಕ್ಕದಕ್ಕೆ ಟ್ರೈ ಮಾಡ್ತೀನಿ, ಬೇಗ ರಿಸಲ್ಟ್ ನಾನು ನೋಡ್ ನಾನು ನೋಡ್ಬೇಕಲ್ಲ, ಅವಾಗ ಓ ಇದರ ರಿಸಲ್ಟ್ ಐತೆ ಅಂತ.
ಹ್ಞೂ ಹ್ಞೂ. ಓಕೆ ಓಕೆ. ಹ್ಞೂ ಹ್ಞೂ.
ಅದಕ್ಕೋಸ್ಕರ ಹಣ್ಣಿನ ಗಿಡಗಳಿಗೆಲ್ಲ ಹಾಕಿದ್ದೆ. ಹಣ್ಣಿನ ಗಿಡಗಳಿಗೆ ಹಾಕಿ ಈ ಎರೆಜಲನ ನಾನು ಸ್ಪ್ರೇ ಮಾಡೋದ್ರಿಂದ ನನಗೆ ಎರೆಹುಳಗಳು ಜಾಸ್ತಿ, ಇದು ಯಾರು ಜೇನುಹುಳುಗಳು ಜಾಸ್ತಿ ಆಗಿದ್ದಾವೆ. ಸ್ಪ್ರೇ ಮಾಡಿದ ಹೂವು ಸ್ಪ್ರೇ ಮಾಡಿದ ಅಟ್ರಾಕ್ಟ್ ಆಗಿ ಬರೋದು ಜಾಸ್ತಿ ಆಗೈತೆ ಒಂದು.
ಹ್ಞೂ ಹ್ಞೂ. ಓಕೆ ಓಕೆ.
ಆಮೇಲೆ ನನಗೆ ಹೂವು ಚೆನ್ನಾಗಿ ಕಚ್ಚಿದೆ ಎರೆಜಲ ಹಾಕಿರೋದ್ರಿಂದ.
ಹ್ಞೂ ಹ್ಞೂ ಹ್ಞೂ.
ಅದ್ರ ಜೊತೆಗೆ ಇವೆಲ್ಲ ಮಿಕ್ಸ್ ಮಾಡ್ಕೊಂಡು ಹಾಕೋದ್ರಿಂದ ನನಗೆ ನೋಡ್ತಾ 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 ನೋಡ್ತಾನೆ ಅವು ಹಂಗೆ ಬ್ರಾಂಚಸ್ಗಳು ಜಾಸ್ತಿ ಆಗ್ತಾ ಇರೋದು, ಆಮೇಲೆ ಹಸಿರು ಜಾಸ್ತಿ ಬರ್ತಾ ಇರೋದು, ಆಮೇಲೆ ಏನು ಆ ಎಲೆ ತಿನ್ನೋ ರೋಗ ಇನ್ನೊಂದು ಮತ್ತೊಂದು ನಾವೇನು ಅಂತೀವೋ ಅದೆಲ್ಲ ಅವಾಯ್ಡ್ ಆಗ್ತಾ ಬರ್ತಾ ಇದೆ.
ಹ್ಞೂ ಹ್ಞೂ.
ಅದಕ್ಕೋಸ್ಕರ ನಾನು ಸ್ವಲ್ಪ ಜಾಸ್ತಿ ಮಾಡ್ಕೊತಾ ಇದ್ದೀನಿ.
ಹ್ಞೂ ಹ್ಞೂ.
ಇವತ್ತು ನನ್ನ ಹತ್ರ ದುಡ್ಡಿದ್ರೆ ಇವತ್ತು ನನ್ನ ನಾನಿರೋ ಪೊಸಿಷನ್ಗೆ ಕನಿಷ್ಠ ಅಂದರೂ ಒಂದು ಮೂವತ್ತು ನಲ್ವತ್ತು ಡ್ರಮ್ಮು, ಒಂದು ಇಪ್ಪತ್ತೈದು ಮೂವತ್ತು ಬ್ಯಾಗ್ ಇಕ್ಬೋದಾಯಿತು. ಆದರೆ ಹಂತ ಹಂತವಾಗಿ ಮಾಡಬೇಕು. ಯಾಕಂದರೆ ಇವತ್ತು ಎಷ್ಟು ಟೈಮ್ ಕೊಡ್ತೀವೋ ಒಂದೊಂದು ತಿಳ್ಕೊಳಕ್ಕೆ ಅಷ್ಟು ನಮಗೆ ಭಾಳ ಒಳ್ಳೇದು.
ಹೌದೌದು.
ಏನಾದ್ರು ಒಂದು ಪ್ಲಸ್ ಮೈನಸ್ ಆಗ್ತಾನೆ ಇರುತ್ತೆ ಅನ್ನೋದು ನನ್ನ ಉದ್ದೇಶ ಸರ್.
ಹೌದಣ್ಣ. ಹ್ಞೂ, ತುಂಬ ಉಪಯುಕ್ತ ಮಾಹಿತಿ ಅಣ್ಣ.
ಹಾಂ ಹಾಂ
ಯಾರಾದರೂ ಈ ಎರೆಹುಳ ಎರೆಹುಳದ ಬಗ್ಗೆ ಅಥವಾ ಎರೆಹುಳ ಗೊಬ್ಬರದ ಬಗ್ಗೆ ಅಥವಾ ಎರೆಜಲ ಯಾವ ಥರ ಮಾಡ್ಬೇಕನ್ನೋ ಒಂದು ಉಪಯುಕ್ತ ಮಾಹಿತಿ ಕೊಡ್ರಣ್ಣ.
ಹೌದು. ಹ್ಞೂ ಅಲ್ಲ, ಏನೇ ಕೇಳಿದ್ರು ಏನೇ ಮಾಡಿದ್ರು ಆರಿಂದ ಒಂಬತ್ತು ಮಾಡ್ರಿ, ನಾನು ಹೇಳ್ತೀನಿ.
ಆರಿಂದ ಒಂಬತ್ತು. ಹ್ಞೂ ಹ್ಞೂ.
ಅದೇ ಕಾರಣಕ್ಕೂ ನನ್ನ ಹತ್ರ ಇದ್ದು ಹೆಚ್ಚಾಗಂಗಿದ್ರೆ ಕೊಡ್ತೀನಿ, ಅಥವಾ ನನಗೋಸ್ಕರ ಇಲ್ಲ ಬೇಕೇ ಬೇಕು ಸರ್, ನೀವು ಕೊಡ ನೀವು ಮಾಡ್ತೀರಿ ಎರೆಜಲನೇ ಬೇಕು ಅಂದರೆ ಕಾಯ್ದ್ರೆ ಕೊಡ್ತೀನಿ.
ಹ್ಞೂ ಹ್ಞೂ.
ಹಾಂ, ಅದು ಇಲ್ಲಿ ಬಂದೇ ತಗೊಂಡೋಗ್ಬೇಕು. ನಾನು ಯಾವುದೇ ರೀತಿ ಸಪ್ಲೈ ಮಾಡೋಕ್ಕೆ ನನ್ನ ಹತ್ರ ಆ ಥರ ಪರಿಸ್ಥಿತಿ ಇಲ್ಲ ಸರ್. ಒಂದು ಎಲ್ಲ ಹಾಕೋದು ಇನ್ನೊಂದು ಹಾಕೋದು ನಾನು, ಯಾಕಂದರೆ ನನಗೆ ಟೈಮ್ ಕೊಡೋಕ್ಕೆ ಆಗಲ್ಲ.
ಹೌದು. ಹ್ಞೂ ಹ್ಞೂ.
ನಮ್ಮ ಜಮೀನಲ್ಲೇ ನನ್ನ ಜಮೀನು ಮೂಲೆ ನೋಡೋಕ್ಕೆ ನಾನು ಒಂದು ತಿಂಗಳಾಗುತ್ತೆ, ಅಷ್ಟು ಬದುಕುಗಳು ಇರ್ತವೆ, ನನಗೆ ಆಗಲ್ಲ.
ಹೌದೌದು. ಹ್ಞೂ.
ಇಲ್ಲಿಂದ ಬಂದು ಯಾರನ್ನ ತಗೊಂಡೋಗ್ತೀನಿ ಅಂದರೆ ನಾನು ಕೊಡ್ತೀನಿ ಸರ್.
ಆಯ್ತಣ್ಣ.
ಆಯ್ತು. ಆದರೆ ಒಂದು ಮೂರು ಉಪಯೋಗ ಇದೆ, ಆರಾಮಾಗಿ ಮಾಡ್ಬೋದು ಮಾಡಿ. ಆದರೆ ನಿಮ್ಮ ಶ್ರಮ ನಿಮ್ಮ ಮನಸ್ಥಿತಿಗಳು ಅದಕ್ಕೆ ಟೈಮ್ ಕೊಡೋದಾದರೆ ಮಾಡಿ ಅಷ್ಟೆ.
ಓಕೆ ಓಕೆ. ಹಾಂ, ಧನ್ಯವಾದ ಅಣ್ಣ.
ಓಕೆ. ಕನಿಷ್ಠ ಅಂದರೆ ಒಂದು ರಾಣಿ ಜೇನು ಬಂದು ಒಂದು ಐದು ವರ್ಷ ಬದುಕ್ಬೋದು ರಾಣಿ ಜೇನು ತಿಂದ್ಕೊಂಡು.
ಹ್ಞೂ ಹ್ಞೂ ಹ್ಞೂ.
ಒಂದು ಗಂಡು ಹುಳ ಒಂದು ಮೂವತ್ತೈದು ದಿವಸ, ಒಂದು ಕೆಲಸಗಾರ ಹುಳ ಒಂದು ನಲವತ್ತೈದು ದಿವಸ ಅಷ್ಟೆ.
ಮೂವತ್ತೈದು ದಿವಸ ಅಷ್ಟೇ ಅಣ್ಣ.
ಆಮೇಲೆ ಈ ತುಡುವೆ ಜೇನಲ್ಲಿ ಏನಪ್ಪ ಅಂತಂದರೆ ಇವು ಸ್ವಲ್ಪ ಅಗ್ರೆಸಿವ್, ಇವು ಬಿಹೇವಿಯರ್ ಅಗ್ರೆಸಿವ್, ಪಟ್ ಅಂತ ಬಂದು ಕಡ್ದು ಬಿಡ್ತವೆ.
ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಇವತ್ತಿನ ಇದರಲ್ಲಿ ಜೇನು ಕೃಷಿ ಅಂದರೆ ಎಷ್ಟೋ ಒಂದು ಮೈಲಿ ದೂರ ಹೋಗ್ಬಿಡ್ತಾರೆ. ಜೇನು ಕೃಷಿನ ಅಯ್ಯೋ ಬೇಡಪ್ಪ ಅದ್ರ ಸವಾಸ ಬೇಡ ಅಂತ ಸೀಲ್ ಮಾಡ್ತವೆ.
ಹೌದೌದು. ಹ್ಞೂ.
ಆವಾಗ ತೆಗಿಬೇಕು.
ಹ್ಞೂ ಹ್ಞೂ.
ಆವಾಗ ತೆಗೆದಾಗ ಇದರಲ್ಲಿ ಔಷಧೀಯ ಎಲ್ಲಾ ಔಷಧೀಯ ಗುಣಗಳು ಇರ್ತವೆ. ಆಮೇಲೆ ಆ ಜೇನು ಸಂತತಿ ಇರೋದ್ರಿಂದ ಪಾಲಿನೇಷನ್ ಆಗಲಿಲ್ಲ ಅಂದ್ರೆ ನಮ್ಮ ಸಂತತಿನೇ ಇರಲ್ಲ. ಅದನ್ನ ಹೆಂಗ್ ಲೆಕ್ಕ ಹಾಕ್ತೀನಿ ನೀನು?
ಹೌದು. ಹೌದೌದು.